ಏ ಬಂದೇನಾ? ಏ ಆತಲ್ಲ ದೌಡ್ ಬಾಯ್ನ.
ಏ ಬಂದೆ ತಡೀರಿಲ್ಲ, ಎಷ್ಟದು ಗಡ್ಬಡ್ ಗಡ್ಬಡ್ ಎಲ್ಲಾ ಕಡೆ ಗಡ್ಬಡ ನಿಮ್ದ.
ಎಷ್ಟೊತ್ತು ಅರ್ಜೆಂಟ್
ನಡೀರಿ.
ನೋಡ, ಇಷ್ಟು ಚೇಂಜ್ ಆಗಿದಿ ನೀನು. ನಾವು ಸಿನಿಮಾಕ್ ಹೊಂಟಿಲ್ಲ, ಹೊಲಕ್ ಹೊಲಕ್ಕ ಕಳೆ ಕೆತ್ತಾಕ ಹೊಂಟೇವ್ ಕಳೆ.
ಗೊತ್ತೈತ್ಲ ನನ್ಗೂ, ಹಂಗ ಬರೋ ಟೈಮ್ ಒಂದ್ ಎರಡು ರೀಲ್ಸ್ ಮಾಡಿದ್ರ ವೈರಲ್ ಆಗ್ತಾವಲ್ಲ.
ಏ ರಿಯಲ್ಸ ನಿನ್ನ ಮಂಗ್ಯ, ಮೊದ್ಲ ಊರಾಗ ಕಳ್ಳ ಕಾಕರದ ದೊಡ್ಡ ಹವಳ ಎದ್ ಬಿಟ್ಟತ್ ನೋಡಾತಿಲ್ಲ, ಹೊಲಕ್ ಹೊಲನ ತುಡು ಮಾಡತಾರ.
ಈಗ ನಾವ್ ಯಾವ ಹೊಲ ಕಡೆ ಹೊಂಟೇವಿ?
ಟೊಮೆಟೊ ಗಿಡದಾಗ ಹೊಂಟಿಲ್ಲ.
ಅಲ್ಲಿ ಹೊಂಟೇವಿ, ನಾ ಕೆಳಗಿನ ಹೊಲಕ್ ಅನ್ಕೊಂಡೆ.
ಹ್ಞೂ ಮತ್ತ ಅಲ್ಲಿ ಕ್ಯಾಬೇಜ್ ಕ ಕ್ಯಾಬೇಜ್ ಇನ್ನ ಬಂದಿಲ್ಲ, ಅದ ಅದ್ನ್ಯಾರ ತುಡು ಮಾಡ್ತಾರ. ಇಲ್ಲಿ ಟೊಮೆಟೊ ಹೊಲಕ್ ಹೋಗ್ಬೇಕ್ ನಾವ್. ನೀ ಎಲ್ಲ ಈ ನಮೂನೆ ರೆಡಿ ಆಗಿ ನೀ ಹೊಲ್ದಾಗ ಏನೇನ ಕಳೆ ಕೆತ್ತಬೇಕ್ ನಾವ್ ಅಲ್ಲಿ.
ನಡಿ ಈಗ ಇರ್ಲಿ, ರೆಡಿ ಆಗೇನ. ಬಟ್ಟೆ ತೊಳಕಿ ನಾನಲ್ಲ, ರೆಡಿ ಆದ್ರ ನಾ ತೊಳಿತೇನ್ ನೋಡಿ.
ನೀನ ತೊಳಿತಿ.
ಏನೀಗ ಕೊಂಡೆ
ಎಲ್ಲಿ ಹೊಂಟೋಣ ಈಗ?
ಟೊಮೆಟೊ ಹೊಲಕ್.
ಕಳೆ ತೆಗಿಯಾಕಿಲ್ಲ ಹೊಚ್ಚ ಮಂಗ್ಯ ಕುರಿಪಿ ತರೋಗ ಏನ ಹಂಗ ಏನ ಕೈಲೇ ಕೆತ್ತಿದೆ.
ಹಾ ರೀಲ್ಸ್ ಮಾಡ್ತೀನ್ಲ,
ರೀಲ್ಸ ನೀನು ಹೋಗ ಬಂದನ. ನಿನ್ನ ನಿನ್ನ ನಿನಗೇನಾರ ಇಟ್ ಬುದ್ಧಿ ಐತಿ ಅಲ್ಲ, ಇದನ್ನೆಲ್ಲ ಕಸ ಹೊಡಿಯೋದು ಕೇಳಾಕ್ ಬರತ್ತಲ್ಲ ಇದನ್ನೆಲ್ಲ ನೋಡೋದನ್ನ ಅಡ್ಡಾಡಕ್ ನಿನಗೆ ಚಲೋ ಅನ್ಸಾತದು.
ತೆಗಿದನ್ ತಗೋ ಬಂದ. ನೀನು ಮನ್ಯಾಗ ಇರ್ತಿಲ್ಲ, ಒಂದ್ಸಲ ತೆಗಿಯೋದ್ಲ ನೀನು.
ನಾವ್ ಹೊರಗಿನ ಕೆಲಸ ನೋಡ್ಕೋಬೇಕ, ಮನ್ಯಾಗ ಏನ್ ಮಾಡ್ತಿದ್ವಿ ತಿನ್ನೋದು ಮಕ್ಕಳದು ಅಷ್ಟ ಮಾಡಾಕ್ ಬರಲ್ಲ. ಅದನ್ನ ಬಾ
ಹೇಳೋದಷ್ಟು ಸುಲಭ ಐತ್, ಮನ್ಯಾಗ ಏನ್ ಮಾಡ್ತೀರಿ ಹೆಂಗ್ಸುರ್ ಅಂತ ಕೇಸ. ಬಾ ಒಂದಿನ, ಬ್ಯಾಡ ನಂಗ್ ಚಪ್ಪಲ್, ಒಂದಿನ ಮನ್ಯಾಗಿನ್ ಕೆಲ್ಸ ಮಾಡ, ಗೊತ್ತಾಗ್ತೈತಿ.
ತಗೋ ಚಪ್ಪಲ್ ಹಾಕೋಣ, ಮಾಡೋ ತಗೋ ಎಲ್ಲ ಮಾಡಿಬಿಟ್ಟು ನಾವು ಗೊತ್ತ ನಡಿ.
ನಡಿ.
ಸಂಗ್ಯಾ,
ಹೇಳ ಬಾಳ್ಯಾ,
ನಿನಕ್ಕಿಂತ ಹದಿನೈದು ವರ್ಷಕ್ಕೆ ದೊಡ್ಡವನ. ಹೇಳಲೆ ಬಾಳೆ ಅಂತಿ ನನಗ, ಹೇಳ್ರಿ ಬಾಳು ಅಣ್ಣಾರ ಅನ್ಬೇಕ.
ಬಾರಲೇ ಬಾ.
ದೊಡ್ಡಾರ್ ಕಿಮ್ಮತ್ ಕೊಡಕಲ್ಕೊಲೆ. ಸಂಗ್ಯಾ,
ಹೇಳೆ ಬಾಳ್ಯಾ,
ಎಮ್ಮಿ ಭಾರಿ ಐತಲ್ಲಲ್ಲಿ,
ಹೊಡ್ತ ಹಾಕಲ್ ನಂಗಾರ ಸಂಜಿಕ
ಹೊಡ್ತ ಹಾಕಾಕಂದ್ರ ಮುಂದ್ ನೋಡ್ಲೇನಿ. ಇವತ್ತ ಸಂಜಿಕ ಹಾಕಿ ಬಿಡಂಗಾರ ಹೊಡ್ತ.
ಮಸ್ತ್ ಐತ್ ನೋಡಪ್ಪ ಎಮ್ಮಿ ಮಣಕಿದ.
ಮತ್ತೇನ್ರಿ ರಪ್ಪಣ್ಣ, ಎಮ್ಮಿ ಬಿಟ್ರಿ? ಭಾರಿ ಐತ್ರಿಪ್ಪ ಎಮ್ಮಿ.
ಎಟ್ಟೆಟ್ರಿ ಹಿಂಡ್ತತ್ರಿ? ಐದೈದು ಕೊಡ್ತತ್ರಿ.
ತುಡುಗ್ ಮಾಡವ್ರಲಿ ನಾವ್, ಅದ್ ಎಟ್ ಹಿಂಡ್ರಿ ನಮಗೇನ್ ಆಗ್ಬೇಕಾಗೈತಿ?
ಬಾಳಪ್ಪ ಮಸ್ತ್ ಉಂಟತಂತ, ಹೈನು ಚಲೋ ಐತಂತ ಎಮ್ಮಿ.
ರೇಟ ಬಾರಿ ಸಿಗತತ್ಲಿ ರೇಟ.
ನನ್ ಲೆಕ್ಕಲೆ ಒಂದ್ ಎಪ್ಪತ್ ಎಂಬತ್ ಸಾವಿರ ಮಟ ನೆಕ್ಕಿ ಕುಂದ್ರದ ತೆರಗಟ್ಟಿ ಪೇಟ್ಯಾಗ.
ಸಂಜೆ ಕಡೆ ಹೊಡ್ತಾ ಹಾಕಿ ಬಿಡಂಗಾರ.
ನಾ
ಈಗ ಫಸ್ಟ್ ಮಂಜಾನ ಟೊಮೆಟೊ ಹೊಲ ಅದನ್ನ ಹೊಡ್ತಾ ಹಾಕಿ ಸಂಜೆಕ್ಕಿದನ್ನ ಹೊಡ್ತಾ ಹಾಕೋಣ.
ಹಾಕುಣ ಹಾಕುಣ.
ಬಾ, ಬಡ ಬಡ ಬಾ. ನೋಡ, ಇಟ್ಟ ರಾಡ್ ಐತಿ, ಸುಮ್ಮ ಚಲೋ ಸೀರೆ ಉಟ್ಕೊಂಡ್ ಬಂದಿದಿ. ಏನ ನೀನ ಒಟ್ಟ ಅಲ್ಲಿ ಮಣ್ಣಾರ ಹಬ್ಬಕ್ ತಗೊಂಡಿದಿ ಅದನ್ನ.
ಮತ್ ಕೊಡಸ್ತೀರಿಲ್ಲ.
ಮತ್ತ ಕೊಡಸಾರ ನಿನಗ್ ಬರೇ ಸೀರೆ ಸೀರೆ ಅಂತ ಸಾಯ್ತಿದಿ.
ದೇವ್ರ ಚಂದಮ್ಗ ಬಾಯಿ ಕೊಟ್ಟಾನ, ಒಂದ್ ಸ್ವಲ್ಪ ಪ್ರೀತಿಲೆ ನಾಕ್ ಮಾತ್ ಮಾತಾಡ. ಮದ್ವಿ ಆಗಿ ಎಂಟು ವರ್ಷ ಆತ್, ಒಂದ್ ದಿನ ಪ್ರೀತಿಲೆ ಮಾತಿಲ್ ನಿನ್ನು.
ಚಿನ್ನ ಚಿನ್ನ ನಡಿಯ, ನಿನ್ನ ಒಂದ್ ನಡಿ ಬಾ, ಕರೆ ಕೆತ್ತ ಬಾ, ಪ್ರೀತಿಲೆ ಮಾತಾಡ್ಬೇಕಂತ ಪ್ರೀತಿಲೆ
ನಡಿ, ನಿನ್ ಬಾಯಾಗ ಯಾವಾಗ ಪ್ರೀತಿ ಬರ್ಬೇಕ್ ನಡಿ.
ತೋಯ್ದ್ನಲ್ಲ. ಏ ಬಾರ ಇಲ್ಲಿ, ಬಾಯ್ ಬಾಯ್.
ಈಗ ಆಗಳೆ ಅಂದಿದ ತಕ್ಷಣ ಬಾರೆ ಇಲ್ಲ ಅಂತ ಚಾಲು ಮಾಡಿ ಹೋಗತ್ತ.
ಏ ನಿನ್ನ ಮಂಗ್ಯ ಅದಕ್ಕಲ್ಲ, ಅಲ್ಲಿ ನೋಡಲ್ಲಿ ಹೊಲ ತುಡುಗ್ ಮಾಡೋರವ್ರ.
ಇವ್ರ ಬಾ ಹಿಡ್ಕೊಂಡ್.
ಹ್ಞೂ, ಅವ್ರ ಇಬ್ರು ಅವ್ರ. ಈ ತಡಿ, ಹಂಗೆಲ್ಲ ಸುಮ್ಮನೆ ಸಿಕ್ಕಂಗ ಮಾಡೋದ್ ಬೇಡ. ಅವರು ಒಳಗ್ ಬರ್ಲಿ ಹೊಲ್ದಾಗ, ನೀನು ಎದ್ದು ಓಡ್ಯಾಡಕ್ ಹೋಗ್ಬೇಡ. ಒಳಗ್ ಬರ್ಲಿ, ತುಡಗ್ ಮಾಡುವಾಗ ಕರೆಕ್ಟ್ ಹಿಡಿದ್ಕಾರ ಅವ್ರನ್ನ. ಗೌಡ್ರ ಕಡೆನ ಹೋಗಿನಿ ಗೊತ್ತವ್ರನ್ನ. ಹಾ, ಸುಮಾರಿನಿ ಸುಮಾರಿನಿ ನೋಡಲ್ಲಿ, ಸುಮ್ಮರಿ.
ಸಂಗ್ಯಾ
ಹೇಳೆ ಬಾಳ್ಯಾ,
ಟೊಮೆಟೊ ಭಾರಿ ಬೆಳೆದತ್ತಲ್ಲಿ.
ಮಸ್ತ್ ಬಂದತ್ತಲೇ ಬಾಳ್ಯಾ.
ಒಳಗ್ ಹೋಗಿ ತುಡುಗ್ ಮಾಡ್ಕೊಡ್ದ ಯಾರ ಬಂದ್ಕಿಂದಾರ್ಲಿ?
ಗೊತ್ತಿಲ್ಲ, ಒಳಗ್ ಹೋಗಕ್ಕ ಅರ್ಜುನನ ಮಗ ಅಭಿಮಾನ್ಯ ಏನ್ ಮಾಡಿದಿ ಬಬ್ರುವಾನ.
ಬಬ್ರು ವಾಹನ ನೀನು, ಬಬ್ರು ವಾಹನ ಮಗನ ಬೈಲಂಗೋಲ್ ಖೋರ ಹೊಳೆ ಬರಕ್ ಗೊತ್ತಾಗುಲ್ಲ ನಿನಗ. ಅರ್ಜುನನ ಮಗ ಬಬ್ರು ವಾಹನ ಅಂತಿವ.
ಬಾಬಾ
ಮಕ್ಕಳ್ರ್ಯಾ, ನಮ್ ಹೊಲ ತುಡು ಮಾಡಾತಿರ್ಲಿ.
ಏಯ್, ನಿನ್ನ ಹೊಲ ತುಡುಗ್ ಮಾಡತ್ತಿಲ್ಲ ಅವ.
ಮಂಜಾನ ಹೊಲ ತುಳಿ ಮಾಡತ್ತವನ.
ಅಯ್ಯೋ, ನಾನ ಒಲೆ ಮಂಜಾನ್ ಅಂದ್ರ ಈ ಹೊಲದ ಮಾಲಕ್ ನಾನಾ ಹುಚ್ಚ ಹಿಡ್ಸಿರಂಡ ನಮ್ ಹೊಲ ತುಡು ಮಾಡಾಕ್ ಬಂದಿರ್ಲಿ ನೀವ.
ನೀನ ಎನ್ನ
ನಮ್ ಹೊಲ ತುಡು ಎರಡು ದಿವಸದಿಂದ ತುಡು ಮಾಡಾತಿರ್ಲಿ ಅಂತ ಎಲ್ಲ.
ಇವತ್ತನೋಪ
ಏ ಇವನ್ ಹಿಡ್ಕೋರ, ನೀ ಹಿಡ್ಕೋ.
ಮಂಜಣ್ಣ, ಏನೋ ಗೊತ್ತಿಲ್ಲೋಲೆ ತಪ್ಪಾಗೈತಿ, ಇದನ್ನ ದ್ವಾಡದ್ ಮಾಡಕ್ ಹೋಗ್ಬೇಡ.
ಹೇಳ, ಗೊತ್ತಿರದ ಅಲ್ಲ, ನಮ್ಮ ಇಡೀ ಭೂಮಿಯಾಗೆಲ್ಲ ಕಳ್ಳತನ ನಡೆದಿತ್ತ ನಿಮ್ದ ಅದೆಲ್ಲ ಹೊಲ ತುಡು ಮಾಡಿದವ್ರು ನೀವ.
ಅಣ್ಣ
ನೀ ಒಟ್ಟ ನಾನು ಸುಮ್ಮ ಬಿಡುದ್ ನಿಮ್ಮನ್ನ.
ಇಲ್ಲಪ್ಪ. ಏನ್
ಇಲ್ಲ ನೋಡ,
ಅಣ್ಣ ಇದೊಂದ್ ಸರಿಗೆ ತಪ್ಪಾಗೈತ್ ಬಿಡಪ್ಪ.
ಏ ಬಾಯ್ ಬಾಯ್.
ಒಂದ್ ಸಲ ಹಂಗಾರ ಒದಿಸೋತೀನಿ. ಇಂತ ಎಟ್ ಎಟ್ ಹೊಲ ತುಳು ಮಾಡ್ಯಾರ ನೀವು ಇಂಥವೆಲ್ಲ ಬರೀ.
ಏನ
ಇವ್ ಇವತ್ತನಪ್ಪ ತುಡುಗ್ ಮಾಡ್ಯಾನ ನಾವ.
ಇವತ್ತ ನಾವು ದೈದಿ ನಿಟ್ಟವ್ರ ಎಲ್ಲಾರು ಕೂಡಿ ಮಾತಾಡ್ಕೊಂಡೇವ.
ಮೊನ್ನೆ ತೆಗಿನ ಅಂಟಿನೂ ಅನ್ನಕತ್ತಿಳು ಇವ್ರ.
ಸಿಕ್ಕಿಲ್ಲ ಸಿಕ್ಕಿಲ್ಲ ಇವ್ರ ಇವ್ರ ಹೊಲ ತುಳು ಮಾಡೋರ್ ಇವ್ರ ನನಗ್ ಗೊತ್ತತ್ತೆ. ನಡಿ ಇವ್ರನ್ನ.
ನಿನ್ ಕೈ ಮುಗಿ ಮಂಜಣ್ಣ,
ಏ ನಾ ಇಟ್ಟಕ್ಕ ಬಿಡು ಮಗ ಅಲ್ಲ.
ಎಷ್ಟ್ ಜನದ ಹೊಲ ತುಡುಗ್ ಮಾಡ್ಯಾರಿ.
ನಿನ್ ಕೈ ಮುಗಿತನ,
ಎಷ್ಟ್ ಹೊಲ ತುಳು ಮಾಡ್ಯಾರಿ?
ಏನ ಕೈ ಮುಗಿತ ಕೈ ಬಿಡಪ್ಪ.
ಏನೋ ತಪ್ಪಾಗೈತಿಯಪ್ಪ.
ಕೈ ಮುಗಿತದ ಬೇಡ.
ಏನೋ
ಸರಳ ಗೌಡ್ರ ಕಡೆ ಹೋಗ್ನು, ಗೌಡ್ರ ಕಡೆ ಬಾಯ್.
ಏ ಬ್ಯಾಡ ಅಣ್ಣ,
ಏನ
ಬ್ಯಾಡಪ್ಪ ನಾ ಗೌಡ್ರ ಕಡೆ.
ಗೌಡ್ರ ಕಡೆ ಕರ್ಕೊಂಡು ಹೋಗಕ್ ಹೋಗ್ಬೇಡ
ನಿನ್ನ ಗೌಡ್ರ ಕಡೆ ಕರ್ಕೊಂಡು ಹೋಗಿ ನಿಮ್ಮನ್ನ ಇಬ್ಬರು ಕಾಲ ಕಾಲ ಮರಿಲಿ ಹರಿವಂಗ ಬಳಸಲಿಲ್ಲ ಅಂದ್ರ ನನ್ನ ಹೆಸರು ಮಂಜಾನಲ್ಲ. ನಡಿಲೆ.
ಜಾಸ್ತಿ ಡೈಲಾಗ್ ಬೇಡ, ನಡೀರಿ ಕರ್ಕೊಂಡ್ ನಡೀರಿ.
ಅಣ್ಣ, ನಿನ್ನ ಕೈ ಮುಗಿತನ.
ಹೌದ ಡೈಲಾಗ್
ಆ ಗೌಡ್ರು ಬಾಳ ಸುಮಾರು ಅದಾರಪ್ಪ,
ಸುಮಾರ ನಿಮ್ಮಂತವ್ರಿಗೆಲ್ಲ ಸುಮಾರ ನಮ್ಮ ಊರಿಗೆಲ್ಲ ಅವ್ರ ಚಲೋ ಅದಾರ ಅವ್ರ. ಬಾ ನಡಿಲೆ ನಡಿಲೆ, ಬ್ಯಾಡ್ದು ಅನ್ಬಾರ್ದು, ನಡಿ ಸರಳ ನಡಿ.
ನಿನ್ ಕೈ ಮುಗಿತವ, ಬ್ಯಾಡಣ್ಣ ಬ್ಯಾಡಣ್ಣ. ಮಾಡಿದ ತಪ್ಪಿಗೆ ಬೇಕಾದ್ರೆ ನಿಮ್ ಹೊಲ್ದಾಗ ಕಳೆ ತೆಗೆದ್ ಹೊಕ್ಕವ.
ಮಕ್ಕಳ್ರ ಅಲ್ಲಿ ನಾವಿಲ್ಲೆಲ್ಲ ಬೆವರು ಸುರಿ ಸುರಿಸೆ ಕಷ್ಟಪಟ್ಕ್ಯಾರ ಬೆಳೆ ಬೆಳಿತಾವು. ನಿಮ್ಮಂತ ಮಕ್ಳು ಬಂದೆಲ್ಲ ಹೊಲ ತುಳು ಮಾಡಿ ಮಾಡ್ಕೊಳಕ್ಕಿರಿ. ನಡಿಲೆ, ಮಾತಾಡ್ಬಾರ್ದು ನಡಿ.
ಬ್ಯಾಡಪ್ಪ.
ಹಲೋ, ಹಾ ಬಶ್ಯಾ, ಅಲ್ಲ ಎಷ್ಟ್ ಮಂದಿ ಕೆಲಸ ಮಾಡತ್ತಾರಲ್ಲ? ಇಪ್ಪತ್ ಮಂದಿ ಅಟ್ರು ಬಂದಾರಲ್ಲ? ಹಾ, ಆ ಮೂಲಿ ಮನಿ ನಾಗ್ಯಾ ಬಂದಿಲ್ಲ? ಆ ಸೊಳೆ ಮಗನ ಕಾಲ್ ಮೇಲೆ ಬಡದ ಎಳ್ಕೊಂಡ್ ಬಂದು ಹೊಲಕ್ ಕೆಲಸಕ್ಕೆ ಹಚ್ಚ. ಏನಂತಿದ್ದ ಸೊಳೆ ಮಗ? ಹಾ, ನಮ್ಮ ಹೊಲ ಕೆಲಸ ಮಾಡವ ಹರ್ಯಾಗ ಒಂಬತ್ತು ಗಂಟೆಗೆ ಬಂದ್ ಸಂಜೆ ಐದು ಗಂಟೆ ಮಟ್ಟ ಅಳಿಗಾಡೋಂಗಿಲ್ಲ. ನಾಡಕ್ ಅರ್ಧ ತಾಸು ಊಟ ಕಟ್ಟ ಬಿಡೋರ್ ನಾವು. ಅವ್ರ ಹೇರದ ಅವಳ ಅದೆಲ್ಲಾ ಗೊತ್ತಿಲ್ಲ ನನಗ. ಕಾಲ್ ಮೇಲೆ ಬಡದ್ ಹುಡ್ಕ್ಯಾಡ್ಕೊಂಡ್ ಬಂದ್ ಕಾಲ್ ಮೇಲೆ ಬಡದಾರ ಹೊಲಕ್ ಕೆಲ್ಸಕ್ಕೆ ಹಚ್ಚವ್ರನ್ನ. ಎಲ್ಲಿದ್ರ ನಿನ್ನ ಕಾಲ್ ಮೇಲೆ ಬಿಡ್ತೇನೆ ನೋಡ್ ಮಗನ. ಹೇಳ್ಪೋಣ.
No, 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 no.
ಅಲ್ಲ ಮಂಜಣ್ಣ, ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಆಫ್ಟರ್ ಆಲ್ ಒಂದು ಹೂಸ್ ಹೆದರಿ ಅವ್ನ ಕೈ ಬಿಟ್ಟಲ್ಲೋ.
ಯಾವ ನಮನಿ ಹೂಸ್ ಬಿಟ್ಟಿದ್ದ ನೋಡಿ ಯಾವ ಮನಸ್ಸನ್ನ ಹಾರಾತತಿ.
ಏ ಸಂಗ್ಯಾ, ನನ್ನ ಸಿಗಿಸ್ ಓಡಿ ಹೊಂಟಿ ಏನಲ್ಲೇ.
ಆ ಸಂಖ್ಯಾ ಮಂಜ ಅಲ್ಲಿ ಗೌಡ್ರ ಮುಂದೆ ಹೇಳಂತ ಬಾಬಗ್ರ ನೋಡಿ ನೋಡಿ.
ಗೌಡ್ರ ಗೌಡ್ರ
ಏ ಬಾರೋ ಮಂಜಾನ.
ನಮಸ್ಕಾರ ಗೌಡ್ರ.
ನಮಸ್ಕಾರ ನಮಸ್ಕಾರ.
ಗೌಡ್ರ
ಏನ ಬಾಳ ಹಿಡ್ಕೊಂಡ್ ಬಂದಿರ್ಲ?
ಗೌಡ್ರ, ಈ ಮಗ ರೀ ನಾನು ಹೊಲ ತುಡು ಮಾಡುವಾಗ ನನ್ನ ಕೈಯಾಗ ಸಿಕ್ಕಾನ್ರಿ.
ಹಾ
ಇಬ್ರು ಗಂಡ ಐತಿ ಕೈಯಾಗ ಸಿಕ್ಕಾನ್ರಿ ಮಗ.
ನಮ್ ಕೈಯಾಗ ಸಿಕ್ಕೇನ್ರಿ ಅವ.
ಇವ್ ಏನ್ ಶಿಕ್ಷೆ ಕೊಡ್ತಾರೆ ಕೊಡ್ರಿ ಮಗ. ಇವ್
ಏನಲೇ ಮಗನ ಬಾಳ್ಯ, ನಿನ್ನ ಕಂಪ್ಲೇಂಟ್ ಈ ಊರಾಗ ಬಾದಿನ ಕೇಳಾಕೈತ್ನ್ಯಾ. ಆ ಸಂಖ್ಯೆ ಇಲ್ಲ ನಾವ, ಸಂಖ್ಯೆ ಇಲ್ಲ ನಿನ್ ಜೋಡಿದ್ದಾವ.
ಓಡ್ ಹೋದ.
ಆ
ಓಡಿ ಹೋದ್ರಿ.
ಅಲ್ರಲೇ
ಗೌಡ್ರ, ನನ್ ನನ್ ಮಾತ್ ಪೂರಾ ಕೇಳ್ರಿ.
ನೀ ತಡಬರ್ಸತಿ ಯಾಕ ಮಗನ?
ಅಂಜಿಕ್ ರೀ, ತುಡು ಮಾಡಿದ ಅಂಜಿಕ್ ಮಗನ ಒಂದ.
ನಿಮ್ ನಿಮ್ಮನ್ ನೋಡ್ರ ಆ ಆ ಅಂಜಿಕೆ ಬರ್ತದ್ರಿ.
ಅಲ್ಲಲೇ ಮಗನ, ನಾ ಒಂದ್ ತಿಂಗಳ ಒಪ್ಪತ್ ದಿನ ಆತ ನಿಮ್ ತುಡುಗಿನ ಸುದ್ದಿ ಕೇಳಾಕೈತ್ನಾ. ಎಲ್ಲಾರು ಬರ್ತಾರ, ನಿಮ್ ಬಗ್ಗೆನ ಕಂಪ್ಲೇಂಟ್ ಹೇಳತ್ತಾರ ಇಲ್ಲಿ ಮಗ.
ಊರಾಗ ಎಲ್ಲಾ ಹೊಲಗಳು ತುಡು ಮಾಡತ್ತಾರ ಇವ್ರು.
ಹೌದ್ರಲ್ಲಿ ಮಕ್ಕಳ್ರಿ?
ಒಂದೇನಿ ಯಾರ್ ಇವ್ರದು
ಗೌರ ಗೌಡ್ರ
ಇವತ್ತು ನಿಮ್ ಕೈಯಾಗ ಸಿಕ್ಕ ಇವನ ಬಾಳ ಏನಕತ್ ನೋಡತ್ರಿ. ಅವತ್ತ ಹಿಡ್ಕೊಂಡ್ ಬಂದ್ ಚಲೋ ಮಾಡ್ಯಾರ ಇವನ.
ಇವನು ದೋಸ್ತ ಒಬ್ಬ ಯಾರೋ ಸಂಖ್ಯಾನೋ ಏನ್ರ ಅವನ ಹೆಸರ
ಸಂಖ್ಯೆ ಅಲ್ಲ,
ಸಂಗ್ಯಾನಲ್ಲ.
ಸಂಗ್ಯಾರಿ
ಹಾ
ಅವು ಅವು ಓಡಿ ಹೋದ್ರಿ.
ಸಂಗ್ಯಾರಿ
ಹಿಡ್ಕೋಬೇಕಲ್ಲ ಅವನ
ಸುಳ್ಳು ಮಗ ರೀ, ಹೂಸ್ ಹೂಸ್ ಬಿಟ್ಟಂಗ ಮಾಡಿಕಾರ ಓಡಿ ಹೋದ್ರಿ.
ಏ ಕರಿ ಸಂಗ್ಯಾ ಓಡ್ ಹೋತಾದ.
ಮನಸ್ಸು ನರಾಕೈತಿ.
ಆಫ್ಟರ್ ಆಲ್ ಒಂದು ಓಸಿ ಕೈ ಬಿಟ್ಬಿಟ್ರಿ.
ಮಗನ. ಸುಮ್ಮನೆ ಈಗೂ ಕಾಮಿಡಿ ಮಾಡ್ತೀಯ ಅಲ್ರಲ್ಲಿ.
ಗೌಡ್ರ, ನನ್ನ ಮಾತ್ ಕೇಳ್ರಿ,
ಕಾಮಿಡಿ ಮಾಡಬೇಡ.
ಹಾ ಹೇಳ ಹೇಳ ಹೇಳಿ ನಿಂದಾರ ಹೇಳ ಮಗನ.
ನನ್ನ ಮಾತ್ ಕೇಳ್ರಿ. ನಾ ತಪ್ಪ ಮಾಡಿ
ನೀ ಏನ್ ಹೇಳ್ತಿಲ್ಲ? ನೀ ನೀ
ಬಿಡಪೇ ಮಂಜಾನ್ ಮಂಜಾನ್ ಹೇಳಿಗಪ್ಪ ಮಗ. ಈಗ ಹೆಂಗಾರ ರೆಡ್ ಹ್ಯಾಂಡ್ ಆಗಿ ಸಿಕ್ಕನವ, ಹೆಂಗ್ ಹೊಕ್ಕ ನೋಡೋಣ ಹೇಳಿ.
ನಾವಿಬ್ರು ಗಂಡ ಹೆಂಡತಿ ಕೆಲಸ ಮಾಡುವಾಗ ಸಿಕ್ಕ ನಿಮ್ ಮಗ ಇವ್ರು.
ಗೌಡ್ರ
ನಿಮ್ ಹೊಲ ತುಡುಗ್ ಮಾಡೋದ್ ನೋಡ್ಯಾರಿ?
ಹ್ಮ್, ನಾವ್ ಹೊಲ ತುಳು ಮಾಡೋದ್ ನಾ ಕಣ್ಣಾರ ನೋಡ್ಯಾನ.
ಗೌಡ್ರ ನನ್ನ ಮಾತ ಪೂರಾ ಕೇಳ್ರಿ, ಕೈ ಬಿಡ್ರಿ.
ಹಾ ಹೇಳ ಮಗನ. ಹಾ ಹೇಳ. ಹಾ ಹೇಳ.
ಸತ್ಯವಾಗ್ಲೂ ಹೇಳತೇನ್ರಿ, ನಾನು ಇವ್ರ ಹೊಲ ತುಡುಗ ಮಾಡಿಲ್ರಿ.
ಹಾ ಏ
ಗೌಡ್ರ, ನಾವ್ ಕಣ್ಣಾರೆ ಕಂಡೇವ್ರಿ, ಹಿಂಗ್ ಕೈಲೆ ಎಳ್ಕೊಂಡ್ ಬಂದೇವ್. ಆ ಕರಿ ಬಾವ ಒಂದ್ ಓಡ್ ಹೋತದ್ ಸಂಗ್ಯಾ, ಇಲ್ದ್ರ ಅವಂಗೂ ಎಳ್ಕೊಂಡ ಬಂದಿದ್ದೆ ನಾ.
ನೀವು ನಿಮ್ಮ ಕಣ್ಣಾರೆ ಹೊಲ ತುಡುಗ್ ಮಾಡೋದ್ ನೋಡ್ಯಾರಿ?
ನಾ ಕಣ್ಣಾರೆ ನೋಡೇನಿ.
ಮತ್ ಈ ಮಗ ಸುಳ್ಳು ಮಗ ಸುಳ್ಳು.
ಎಷ್ಟ್ ದನ ದರ ಹೊಲ ತುಡುಗ್ ಮಾಡಿರ್ಬೋದು ನೀವು.
ಬೇಡ ಬೇಡ, ನಾ ನಾ ನೋಡ್ಕೋತಾನ ಅವನ. ಅಲ್ಲಲ್ಲಿ ಮಗನ, ಇಂತಾವು ಕಂಪ್ಲೇಂಟ್ ನಿಮ್ ಮುಂದ ರಗಡ್ ಬಂದಾವ.
ಕರೆಕ್ಟ್ ಮಾತಾಡ್ಲಿ ಗೌಡ್ರ ಮುಂದೆ, ಕರೆಕ್ಟ್ ಮಾತಾಡ.
ನನ್ನ ಮಾತ್
ಅವ್ರು ನಾ ಹೇಳ್ದ ಕೇಳಿಲ್ಲ, ಅವ್ರು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾವ ಅಂತ ರಗಡ್ ಜಿಗದಾಡ್ರ. ನಾ ಈ ಊರ್ ಗೌಡ ನಮ್ಮ ಊರ್ ಮರ್ಯಾದೆ ಕಳಿಬಾರ್ದ ಅಂತೇಳಿ ಅವ್ರಿಗೆಲ್ಲಾ ಹೇಳ್ಕೊಂಡ ಪೊಲೀಸರಿಗೆ ಹೇಳ್ಕೊಂಡ ಹೊಳೆ ಕ್ಲಾಸ್ ಆತನ ಮಗನ. ಆ ನೀ ಇಂಥ ಕೆಲಸ ಮಾಡತ್ತಿಲ್ಲ ನಮ್ಮ ಊರಾಗ, ನಮ್ಮ ಊರ್ ಕೆಟ್ಟ ಹೆಸರ್ತತಿ ಮಗನ.
ಗೌಡ್ರ, ನನ್ ಮಾತ್ ಪೂರಾ ಕೇಳ್ರಿ. ಸತ್ಯವಾಗ್ಲೂ ಹೇಳ್ತೇನ್ರಿ, ನಾನು ಹೊಲ ತುಡುಗ ಮಾಡಿಲ್ಲ.
ಮಗನ
ರೀ ರೀ ಇವ್ರು ಕೇಳಲ್ಲ, ನಡೀರಿ ಪೊಲೀಸ್ ಸ್ಟೇಷನ್ ಹೋಗೋಣ ನಡೀರಿ.
ಮತ್ತೆ ಹೊಲ ತುಳು ಮಾಡಿ ಪೊಲೀಸ್ ಸ್ಟೇಷನ್
ಏ ನಿಲ್ವಾ, ನಾ ಅದನ್ನೆಲ್ಲ ಇಲ್ಲ.
ನನ್ ನನ್ ಮಾತ್ ಪೂರಾ ಕೇಳ್ರಿ.
ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ರಪ್ಪ ಇವನು.
ಹಾ ಹೇಳ.
ನಾನು ಹೊಲ ತುಡುಗ ಮಾಡಿಲ್ರಿ.
ಹಾ
ನಾ ಹೊಲ ತುಡುಗ ಮಾಡೇನಂತ ಏನಾರ ನೀವು ಪ್ರೂವ್ ಮಾಡ್ರ ಹತ್ತು ಸಾವಿರ ರೂಪಾಯಿ ದಂಡ ಕೊಟ್ಟ ಒಂದ್ ವರ್ಷ ಇವ್ರು ಹೊಲದಾಗ ಪುಕ್ಸೆಟ್ಟೆ ದುಡಿತೇನ್ರಿ.
ಮಂಜಾನ ಏನಪ್ಪಾ ಇದಕ್ಕೇನ್ ಹೇಳವ?
ಏನ್ ಹೇಳ್ತಾನ ಮಗ ಇವ?
ನಾವ ಅದೇವ್ರಿಲ್ಲ.
ಅಲ್ಲ, ನಾವಿಬ್ರು ಗಂಡ ಹೆಂಡತಿ ಮಾಡುವಾಗ ನಮ್ ಹೊಲ ತುಳು ಮಾಡುವಾಗ ಸಿಕ್ಕ ಬಿದ್ದಾನ್ರಿ ಇವ. ಮತ್ ಈಗಿಲ್ಲ
ನಾ ತುಡುಗ್ ಮಾಡಿಲ್ಲ ಅಂತೇಳಿ ಪ್ರೂವ್ ಮಾಡ್ತೇನಲ್ರಿ. ನಾ ಪ್ರೂವ್ ಮಾಡ್ರ ಇವ್ರ ಕಡೆಯಿಂದ ಹತ್ತು ಸಾವಿರ ರೂಪಾಯಿ ಇವತ್ತು ಸಂಜೆ ಮುಂದೆ ಇಸದ್ ಕೊಡಸ್ಬೇಕ್ರಿ ನೀವು.
ಹಾ
ಹಾ, ಅಪ್ರೂವ್ ಮಾಡ ತೋರೋಸ ತಗೋರಿ.
ಮಾಡು ಗೌಡ್ರ.
ಹಾ,
ಇವ್ ಇವನು ಮಾತ್ ನಂಗ ಆಡ್ರಿ.
ಈಗ ಈಗ ಕೊಟ್ಬಿಡ್ರಿ.
ನಮ್ಮಿಬ್ಬರ ಕೈಯಾಗ ಸಿಕ್ಕಾನ್ರಿ ಇವ. ಏನ್ರಿ
ಗಪ್ಪ, ನೀನು ಹತ್ ಸಾವಿರ ಕೊಡಕ್ ರೆಡಿ ಆಗ ಮಗನ.
ಹತ್ತು ಸಾವಿರ ಅಲ್ರಿ, ಹದಿನೈದು ಸಾವಿರ ತಗೋರಿ ಮಗ ಇವ.
ಅವರು ಪ್ರೂವ್ ಮಾಡ್ರ ಅಂದ್ರ ನಿನ್ನ ನಾನ ಪೊಲೀಸ್ ಸ್ಟೇಷನ್ ಕೇಳ್ಕೊಂಡ್ ಹೋಗ್ಯಾ
ಅದ್ ಏನ್ ಮಾಡಿಸ್ತಿರ್ಲ ಮಾಡ್ಸೇ ಬಿಡ್ರಿ.
ಹಾ ನೋಡೋಣ ಮಗನ.
ಹಾ
ನಾನು ಹೊಲ ತುಡುಗು ಮಾಡಿಲ್ರಿ ಗೌಡ್ರ.
ಹ್ಮ್ ತಡಿ.
ಮಾಡಿಲ್ಲ ಗಪ್ ಅವನಾರ ಮುಗಿಲ್ ಗಪ್ ಹೇಳ
ಹ್ಮ್ ನೋಡ್ರ. ಹಾ ಹೇಳಿ.
ಇವ್ರ ಹೊಲ ಎಲ್ಲೈತಿ ಅಲ್ಲೇ ಐತಿ, ಬೇಕಾರ ಹೋಗಿ ನೋಡಿ ಬರ್ರಿ. ಆ ಹೊಲದಾಗಿನ ಟೊಮೆಟೊ ಅಷ್ಟ ತುಡುಗ್ ಮಾಡೇನ್ರಿ, ನಾ ಹೊಲ ತುಡುಗ್ ಮಾಡಿಲ್ಲ ಗೌಡ್ರ. ಸಂಜೆ ಮುಂದ ಹತ್ತು ಸಾವಿರ ರೂಪಾಯಿ ಇವನ್ ಕಡೆಯಿಂದ ಇಸದ್ ಕೊಡ್ರಿ ಹಂಗಾರ, ಸಂಜೆ ಮುಂದ್ ಬರ್ತೇನ್ರಿ ನಾ. ಹೊಲ ಅಲ್ಲೇ ಐತ್ರಿ ಗೌಡ್ರ, ಹೊಲ ತುಡುಗ್ ಮಾಡೇನ್ರಿ ನಾ, ಟೊಮೆಟೊ ಅಷ್ಟ ತುಡುಗ್ ಮಾಡೇನ್ರಿ. ನೀವೇನ್ ಹೇಳತ್ತಿದ್ರಿ? ನಮ್ ಹೊಲ ತುಡುಗ್ ಮಾಡ್ಯಾನ, ನಮ್ ಹೊಲ ತುಡುಗ್ ಮಾಡ್ಯಾನ ಅಂತ ಹೇಳಿ ಅನ್ನತ್ತಿದ್ರಿ. ನೀವು ಏನ್ ಅನ್ನತ್ತೀರಿ? ಹೊಲ ತುಡುಗ್ ಮಾಡ್ತಿ ಮಗನ, ಹೊಲ ತುಡುಗ್ ಮಾಡ್ತಿ ಮಗನ ಅನ್ನತ್ತೀರಿ. ಹೊಲ ಯಾರ ತುಡುಗ್ ಮಾಡಕ್ ಬರ್ತೈತ್ರಿ? ಹೊಲದಾಗ ಬೆಳೆದದ್ದು ತುಡುಗ್ ಮಾಡ್ಬೋದ್ರಿ. ಹತ್ತು ಸಾವಿರ ರೂಪಾಯಿ ಸಂಜೆ ಮುಂದ್ ಬರ್ತೇನ್ರಿ.
ಮಂಜಣ್ಣ, ಬಾಳ ಇಟ್ಟಲ್ಲ ಬದನಿಗೆ ಊಟ ಹತ್ತು ಸಾವಿರ ನಿನಗ.
ನಡೀನು ಮನೆಗೆ.